ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ನಿಮ್ಮನ್ನು ಹಾಯ್ ಫ್ರೆಂಡ್ಸ್, ನಿಮ್ಮ ಲೈಫ್ನಲ್ಲಿ ಜಾಲಿಯಾಗಿ ಯಾವಾಗ್ಲೂ ನಗುತ್ತಾ ಎಲ್ಲರನ್ನೂ ನಗುಸ್ತಾ ಇರುವ ಧನುರಾಶಿಯ ಸ್ನೇಹಿತರು ಇದ್ದಾರಾ? ಅಥವಾ ನೀವೇ ಆ ನಗುಮುಗದ ವ್ಯಕ್ತಿನಾ? ಹಾಗಿದ್ರೆ ಒಂದು ಕ್ಷಣ ಆ ನಗುವಿನ ಹಿಂದೆ ಇರುವ ಅಸಲಿ ಮುಖದ ಬಗ್ಗೆ ಯೋಚಿಸಿದ್ದೀರಾ? ನಾವೆಲ್ಲರೂ ಧನುರಾಶಿಯವರನ್ನು ಸಾಹಸಪ್ರಿಯರು, ಸದಾ ಖುಷಿಯಾಗಿರುವವರು ಅಂತಲೇ ಅಂದುಕೊಂಡಿದ್ದೇವೆ. ಆದ್ರೆ ಅವರ ಆ ನಗುವಿನ ಹಿಂದೆ, ಅವರ ಆ ಕೂಲ್ ಆಟಿಟ್ಯೂಡ್ನ ಹಿಂದೆ ಕೆಲವು ಕರಾಳ ಸತ್ಯಗಳು, ಕೆಲವು ಆಳವಾದ ರಹಸ್ಯಗಳು ಅಡಗಿವೆ. ಆ ರಹಸ್ಯಗಳು ಗೊತ್ತಾದ್ರೆ ನೀವು ಅವರನ್ನು ನೋಡುವ ದೃಷ್ಟಿಯೇ ಬದಲಾಗಬಹುದು. ಇವತ್ತು ನಾವು ಕೇವಲ ಅವರ ಒಳ್ಳೆಯ ಗುಣಗಳ ಬಗ್ಗೆ ಮಾತಾಡಲ್ಲ, ಬದಲಾಗಿ ಅವರ ವ್ಯಕ್ತಿತ್ವದ ಆಳಕ್ಕೆ ಇಳಿದು ಬೇರೆ ಯಾರೂ ಹೇಳದ, ನಿಮಗೆ ಗೊತ್ತೇ ಇರದ ಅವರ 5 ಶಾಕಿಂಗ್ ಸತ್ಯಗಳನ್ನು ಬಯಲು ಮಾಡಲಿದ್ದೇವೆ. ಸೊ ಮುಂದಿನ 20 ನಿಮಿಷ ನಿಮ್ಮ ಪೂರ್ತಿ ಗಮನ ಇಲ್ಲಿರ್ಲಿ. Let's start the investigation. ಸತ್ಯ ನಂಬರ್ 1, ಅವರ ನಗು ಒಂದು ಮುಖವಾಡ. ನಾವೆಲ್ಲರೂ ಅಂದುಕೊಂಡಿರೋದು ಧನುರಾಶಿಯವರು ಹುಟ್ಟಿನಿಂದಲೇ ಪಾಸಿಟಿವ್ ಅಂತ ಅಲ್ವಾ? ಎಂಥದ್ದೇ ಕಷ್ಟ ಬರಲಿ ಎಲ್ಲ ಸರಿಯಾಗುತ್ತೆ ಅಂತ ಹೇಳಿ ಮುಂದೆ ಹೋಗ್ತಾರೆ. ಆದ್ರೆ ಇದು ಪೂರ್ತಿ ಸತ್ಯ ಅಲ್ಲ. ಅವರ ಈ ಪಾಸಿಟಿವಿಟಿ ಇದೆಯಲ್ಲ, ಅದು ಕೆಲವೊಮ್ಮೆ ಅವರೇ ಸೃಷ್ಟಿಸಿಕೊಂಡ ಒಂದು ರಕ್ಷಣಾ ಕವಚ. ತಮ್ಮ ಒಳಗಿನ ನೋವನ್ನು, ತಮ್ಮ ಭಯವನ್ನು, ತಮ್ಮ ಅಸಹಾಯಕತೆಯನ್ನು ಬೇರೆಯವರಿಗೆ ತೋರ್ಸೋಕೆ ಇವರು ಇಷ್ಟಪಡೋದಿಲ್ಲ. ಯಾಕಂದ್ರೆ ತಮ್ಮನ್ನು ಅವಲಂಬಿಸಿರುವವರು, ತಮ್ಮಿಂದ ಸ್ಫೂರ್ತಿ ಪಡೆಯುವವರು ತಾವು ಕುಸಿದ್ರೆ ಮುರಿದು ಹೋಗ್ತಾರೆ ಅಂತ ಇವರಿಗೆ ಭಯ. ಹಾಗಾಗಿ ಎಷ್ಟೇ ನೋವಿದ್ರೂ ಹೊರಗಡೆಗೆ ಒಂದು ನಗುವಿನ ಮುಖವಾಡ ಹಾಕೊಂಡು ಓಡಾಡ್ತಾರೆ. ಉದಾಹರಣೆಗೆ, ಒಂದು ದೊಡ್ಡ ಪರೀಕ್ಷೆಯಲ್ಲಿ ಫೇಲ್ ಆದಾಗ ಅಥವಾ ಕೆಲಸ ಕಳೆದುಕೊಂಡಾಗ ಬೇರೆಯವರ ಹತ್ರ ಹೇಳ್ಕೊಂಡು ಅಳೋ ಬದಲು, ಛೆ, ಇದಕ್ಕಿಂತ ಒಳ್ಳೇದ್ ಕಾದಿದೆ ಬಿಡು ಅಂತ ತಮಗ ತಾವೇ ಸಮಾಧಾನ ಮಾಡ್ಕೊಂಡು ಪಾರ್ಟಿ ಮಾಡಕ್ಕೆ ಹೋಗ್ತಾರೆ. ಜನ ಅನ್ಕೊಳ್ತಾರೆ, ಅಬ್ಬಾ ಇವನಿಗೆ ಎಂಥ ಧೈರ್ಯ ಅಂತ. ಆದ್ರೆ ಆ ರಾತ್ರಿ ಅವ್ರು ಒಬ್ರೇ ಕೂತು ಅನುಭವಿಸೋ ನೋವು ಯಾರಿಗೂ ಕಾಣಿಸಲ್ಲ. ಈ ನಗುವಿನ ಮುಖವಾಡದ ಹಿಂದೆ ಇನ್ನೊಂದು ಭಯಾನಕ ಸತ್ಯವಿದೆ. ಇವರ ಒಂದು ಗುಣದಿಂದ ಇವರ ಜೀವನದ ಅತ್ಯಂತ ಆಪ್ತ ಸಂಬಂಧಗಳೇ ಮುರಿದು ಬೀರಬಹುದು. ಅದೇನು ಅಂತ ತಿಳಿಯೋಕ ರೆಡಿ ಇದ್ದೀರಾ? ಸತ್ಯ ನಂಬರ್ 2, ಇವರ ಮಾತು ಚಾಕುವಿಗಿಂತ ಹರಿತ. ಹೌದು, ಧನುರಾಶಿಯವರು ಸತ್ಯವಂತರು. ಆದ್ರೆ ಅವರ ಸತ್ಯ ಹೇಗಿರುತ್ತೆ ಅಂದ್ರೆ ಅದಕ್ಕೆ ಯಾವುದೇ ಫಿಲ್ಟರ್ ಇರಲ್ಲ. ನಿನ್ ಒಳ್ಳೇದಕ್ಕೆ ಹೇಳ್ತಿದ್ದೀನಿ ಅಂತ ಎದುರಿಗಿದ್ದವರ ಮನಸ್ಸಿಗೆ ಚುಚ್ಚುವ ಹಾಗೆ ನೇರವಾಗಿ ಮಾತಾಡ್ಬಿಡ್ತಾರೆ. ಸತ್ಯ ಹೇಳೋದು ತಪ್ಪಲ್ಲ, ಆದ್ರೆ ಅದನ್ನು ಹೇಗೆ ಹೇಳಬೇಕು ಅನ್ನೋ ಕಲೆ ಇವರಿಗೆ ಗೊತ್ತಿರಲ್ಲ. ಇದರಿಂದ ಏನಾಗುತ್ತೆ, ಎಷ್ಟೋ ಸಲ ಇವರ ಪ್ರಾಮಾಣಿಕತೆಯೇ ಇವರಿಗೆ ಶತ್ರುವಾಗಿ ಬಿಡುತ್ತೆ. ಇವರ ಹತ್ರ ಸಲಹೆ ಕೇಳೋಕೆ ಜನ ಹೆದರ್ತಾರೆ. ಯಾಕಂದ್ರೆ ಸಮಾಧಾನದ ಮಾತುಗಳ ಬದಲು ಕಠೋರ ಸತ್ಯವನ್ನು ಎದುರಿಸಬೇಕಾಗುತ್ತೆ ಅಂತ ಗೊತ್ತು.
ಇವರ ಉದ್ದೇಶ ಒಳ್ಳೆಯದೇ ಆಗಿದ್ರೂ ಇವರ ಮಾತಿನ ದಾಟಿನಿಂದ ಪ್ರೀತಿ ಪಾತ್ರರೇ ಇವರಿಂದ ದೂರವಾಗುವ ಸಾಧ್ಯತೆ ಹೆಚ್ಚು. ಕಲ್ಪನೆ ಮಾಡ್ಕೊಳ್ಳಿ, ನಿಮ್ಮ ಹೊಸ ಡ್ರೆಸ್ ಬಗ್ಗೆ ನಿಮ್ಮ ಧನುರಾಶಿಯ ಸ್ನೇಹಿತರ ಅಭಿಪ್ರಾಯ ಕೇಳ್ತೀರಾ. ಬೇರೆಯವರಾದ್ರೆ ಚೆನ್ನಾಗಿದೆ ಅಂತ ಸುಳ್ಳು ಹೇರ್ಬೋದು. ಆದ್ರೆ ಇವರು ಏನಿದು, ಈ ಕಲರ್ ನಿನಗ್ ಸೆಟ್ಟೇ ಆಗ್ತಾ ಇಲ್ಲ, ನೋಡೋಕೆ ಒಂಥರ ಕಾಣ್ತಿದೀಯಾ ಅಂತ ಮುಖದ ಮೇಲೆ ಹೇಳ್ಬಿಡ್ತಾರೆ. ಆ ಕ್ಷಣಕ್ಕೆ ನಿಮಗೆ ಅವಮಾನವಾದ್ರೂ ಅವರ ಮಾತ್ನಲ್ಲಿ ಕಪಟವಿರಲ್ಲ. ಮಾತಿನಿಂದ ಸಂಬಂಧಗಳನ್ನು ಹಾಳು ಮಾಡ್ಕೊಳ್ಳುವ ಇವರು ದೊಡ್ಡ ದೊಡ್ಡ ಸಮಸ್ಯೆಗಳು ಬಂದಾಗ ಹೇಗೆ ವರ್ತಿಸ್ತಾರೆ? ಇವರ ಈ ಒಂದು ಗುಣ ಇವರನ್ನು ಹೀರೋ ಅಥವಾ ಝೀರೋ ಎರಡನ್ನೂ ಮಾಡಬಲ್ಲದು. ಸತ್ಯ ನಂಬರ್ 3, ಶಾಂತತೆಯ ಹಿಂದಿನ ಬಿರುಗಾಳಿ. ಧನುರಾಶಿಯವರನ್ನು ನಾವು ಕೂಲ್ ಕ್ಯಾಪ್ಟನ್ ಅಂತ ಕರಿತೀವಿ. ಎಂಥದ್ದೇ ಬಿಕ್ಕಟ್ಟಿನ ಪರಿಸ್ಥಿತಿ ಬರ್ಲಿ, ಇವರು ಮಾತ್ರ ತಲೆಯೇ ಕೆಡಿಸ್ಕೊಳ್ಳಲ್ಲ. ಎಲ್ಲರೂ ಗಾಬರಿಯಿಂದ ಓಡಾಡ್ತಿದ್ರೆ ಇವರು ಮಾತ್ರ ಶಾಂತವಾಗಿ ನಿಂತು ಒಂದ್ ನಿಮಿಷ, ಹೀಗೆ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ದಾರಿ ತೋರಿಸ್ತಾರೆ. ಆದ್ರೆ ಇವರ ಈ ಶಾಂತ ಸ್ವಭಾವವನ್ನು ನೋಡಿ ಇವರಿಗೆ ಕೋಪವೇ ಬರೋದಿಲ್ಲ ಅಂತ ಅಂದ್ಕೊಳ್ಬೇಡಿ. ಇವರ ತಾಳ್ಮೆಯನ್ನ ಪರೀಕ್ಷೆ ಮಾಡ್ತಾನೇ ಇದ್ರೆ, ಇವರ ಸ್ವಾತಂತ್ರ್ಯಕ್ಕೆ ಧಕ್ಕೆ ತಂದ್ರೆ ಅಥವಾ ಇವರನ್ನು ನಿಯಂತ್ರಣ ಮಾಡೋಕೆ ಪ್ರಯತ್ನ ಪಟ್ರೆ ಅಲ್ಲಿಯವರೆಗೂ ಶಾಂತವಾಗಿದ್ದ ಸಮುದ್ರದಲ್ಲಿ ಸುನಾಮಿ ಎದ್ದ ಹಾಗಾಗುತ್ತೆ. ಇವರ ಕೋಪ ಅಷ್ಟು ಸುಲಭವಾಗಿ ಬರೋದಿಲ್ಲ. ಆದ್ರೆ ಬಂತು ಅಂದ್ರೆ ಅದನ್ನ ತಡೆಯೋಕೆ ಯಾರಿಂದಲೂ ಸಾಧ್ಯವಿಲ್ಲ. ಇವರ ಕೋಪ ಹೇಗಿರುತ್ತೆ ಅಂದ್ರೆ ಅದು ದೈಹಿಕವಾಗಿರೋದಿಲ್ಲ, ಬದಲಾಗಿ ಮಾತಿನಲ್ಲೇ ನಿಮ್ಮನ್ನು ಸುಟ್ಟಾಕ್ಬಿಡ್ತಾರೆ. ನಿಮ್ಮ ದುರ್ಬಲ ಅಂಶಗಳನ್ನೇ ಗುರಿಯಾಗಿಸಿಕೊಂಡು ಜೀವನದಲ್ಲಿ ಮರೆಯಲಾಗದಂತಹ ಮಾತುಗಳಿಂದ ನೋವು ಕೊಡ್ತಾರೆ. ಆಮೇಲೆ ಅವರೇ ಪಶ್ಚಾತ್ತಾಪ ಪಡ್ಬೋದು, ಆದ್ರೆ ಆಗ ಕಾಲ ಮಿಂಚಿ ಹೋಗಿರುತ್ತೆ. ಕೋಪಮಂದ್ರೆ ಇಷ್ಟು ಡೇಂಜರಸ್ ಆಗೋ ಇವರು ಒಬ್ರೇ ಇದ್ದಾಗ ಏನ್ ಮಾಡ್ತಾರೆ? ಅವರ ತಲೆ ಒಳಗೆ ಯಾವ ರೀತಿಯ ಯೋಚನೆಗಳು ಓಡ್ತಿರ್ತವೆ? ಇದನ್ನ ಕೇಳಿದ್ರೆ ಅವರ ಮೇಲಿನ ನಿಮ್ಮ ಅಭಿಪ್ರಾಯವೇ ಬದಲಾಗುತ್ತೆ. ಸತ್ಯ ನಂಬರ್ 4, ಜ್ಞಾನದ ಹಿಂದಿನ ಒಂಟಿತನ. ಇವರು ಕೇವಲ ಸಾಹಸ ಪ್ರಿಯರಲ್ಲ, ಇವರು ದೊಡ್ಡ ಜ್ಞಾನಿಗಳು ಕೂಡ. ಲೈಫ್, ಸಾವು, ದೇವರು, ಪ್ರಪಂಚ, ಸಂಬಂಧಗಳು ಹೀಗೆ ಪ್ರತಿಯೊಂದರ ಬಗ್ಗೆಯೂ ಇವರಿಗೆ ಆಳವಾದ ಪ್ರಶ್ನೆಗಳಿರುತ್ತವೆ. ಇವರು ಹೊಸ ಹೊಸ ವಿಷಯಗಳನ್ನ ಕಲಿಯೋಕೆ, ಹೊಸ ಜಾಗಗಳಿಗೆ ಹೋಗಿ ಅಲ್ಲಿನ ಸಂಸ್ಕೃತಿಯನ್ನು ಅರ್ಥ ಮಾಡಿಕೊಳ್ಳೋಕೆ ಇಷ್ಟಪಡ್ತಾರೆ. ಆದ್ರೆ ಇವರ ಈ ಜ್ಞಾನದ ಹಸಿವು, ಇವರ ಈ ಆಳವಾದ ಯೋಚನೆಗಳೇ ಇವರನ್ನು ಒಂಟಿ ಮಾಡಿಬಿಡುತ್ತವೆ. ಯಾಕಂದ್ರೆ ಇವರ ಯೋಚನಾ ಮಟ್ಟಕ್ಕೆ ಸರಿಹೊಂದುವ, ಇವರ ಜೊತೆ ಘಂಟಿಗಟ್ಟಲೆ ತತ್ವಶಾಸ್ತ್ರದ ಬಗ್ಗೆ ಚರ್ಚೆ ಮಾಡುವ ಜನ ಸಿಗೋದು ತುಂಬಾ ಕಡಿಮೆ.
ಎಷ್ಟೋ ಸಲ ಇವರ ಮಾತುಗಳು ಬೇರೆಯವರಿಗೆ ಬೋರ್ ಹಡಿಸಬಹುದು ಅಥವಾ ಅರ್ಥವೇ ಆಗದೇ ಇರಬಹುದು. ಆಗ ಇವರು ತಮ್ಮ ಯೋಚನೆಗಳನ್ನು ತಮ್ಮೊಳಗಿಟ್ಟುಕೊಂಡು ಜನರಿಂದ ದೂರವಾಗಿ ಪುಸ್ತಕಗಳ ಜೊತೆ ಅಥವಾ ಪ್ರಕೃತಿಯ ಜೊತೆ ಸಮಯ ಕಳೆಯಲು ಇಷ್ಟಪಡ್ತಾರೆ. ಜ್ಞಾನದ ಹುಡುಕಾಟದಲ್ಲಿ ಒಂಟಿಯಾಗುವ ಇವರ ಜೀವನದ ಅಂತಿಮ ಗುರಿಯೇನು? ಹಣವಾ, ಪ್ರೀತಿಯ, ಅಥವಾ ಇವೆರಡನ್ನೂ ಮೀರಿದ ಇನ್ನೇನಾದ್ರೂ ಇದೆಯಾ? ಕೊನೆಯ ಮತ್ತು ಅತ್ಯಂತ ದೊಡ್ಡ ಸೀಕ್ರೆಟ್ನಲ್ಲಿದೆ ಇದರ ಉತ್ತರ. ಸತ್ಯ ನಂಬರ್ 5: ಸ್ವಾತಂತ್ರ್ಯವೇ ಉಸಿರು, ಸಂಬಂಧವೇ ಬಂಧನ. ಕೊನೆಯಲಾಗಿ ಧನುರಾಶಿಯವರ ಜೀವನದ ಅತ್ಯಂತ ದೊಡ್ಡ ಸತ್ಯ ಇದು. ಇವರನ್ನು ಅರ್ಥ ಮಾಡಿಕೊಳ್ಳೋಕೆ ಈ ಒಂದು ಪಾಯಿಂಟ್ ಸಾಕು. ಇವರ ಜೀವನದ ಮೂಲ ಮಂತ್ರವೇ ಸ್ವಾತಂತ್ರ್ಯ. ಇವರಿಗೆ ತಮ್ಮದೇ ಆದ ಸ್ಪೇಸ್ ಬೇಕು, ತಮ್ಮ ನಿರ್ಧಾರಗಳನ್ನು ತಾವೇ ತೆಗೆದುಕೊಳ್ಳುವ ಹಕ್ಕು ಬೇಕು. ಇವರು ಪ್ರೀತಿಯನ್ನು ದ್ವೇಷಿಸುವುದಿಲ್ಲ, ಆದರೆ ಪ್ರೀತಿಯ ಹೆಸರಿನಲ್ಲಿ ಬರುವ ಕಮಿಟ್ಮೆಂಟ್, ಜವಾಬ್ದಾರಿ ಮತ್ತು ಬಂಧನಗಳಿಗೆ ಹೆದರ್ತಾರೆ. ಯಾವಾಗ್ಲೂ ನನ್ನ ಜೊತೆಯೇ ಇರಬೇಕು, ನನಗೆ ಹೇಳದೆ ಎಲ್ಲೂ ಹೋಗಬಾರದು ಅಂತಹ ಕಂಡೀಷನ್ಗಳನ್ನ ಹಾಕಿದ್ರೆ ಇವರು ಆ ಸಂಬಂಧದಿಂದ ದೂರ ಓಡಿ ಹೋಗ್ತಾರೆ. ಅವರಿಗೆ ಪ್ರೀತಿ ಅಂದ್ರೆ ಎರಡು ಹಕ್ಕಿಗಳು ಒಂದೇ ಗೂಡಿನಲ್ಲಿ ಬಂಧಿಯಾಗಿರೋಡಲ್ಲ, ಬದಲಾಗಿ ಜೊತೆಯಾಗಿ ಆಕಾಶದಲ್ಲಿ ಹಾರಾಡುವುದು. ಯಾರು ಇವರ ಸ್ವಾತಂತ್ರ್ಯಕ್ಕೆ ಬೆಲೆ ಕೊಡ್ತಾರೋ ಅವರ ಜೊತೆ ಮಾತ್ರ ಇವರು ಜೀವನ ಪೂರ್ತಿ ಇರಲು ಸಾಧ್ಯ. ಫ್ರೆಂಡ್ಸ್, ಇದಿಷ್ಟು ಧನುರಾಶಿಯವರ ನಗುವಿನ ಹಿಂದಿನ 5 ಕರಾಳ ಸತ್ಯಗಳು. ಅವರ ಪಾಸಿಟಿವಿಟಿ ಒಂದು ರಕ್ಷಣಾ ಕವಚ. ಅವರ ಸತ್ಯ ಕೆಲವೊಮ್ಮೆ ನೋವು ಕೊಡುತ್ತೆ. ಅವರ ಶಾಂತತೆಯ ಹಿಂದೆ ಒಂದು ಬಿರುಗಾಳಿ ಇದೆ. ಅವರ ಜ್ಞಾನವೇ ಅವರನ್ನು ಒಂಟಿ ಮಾಡಿಬಿಡುತ್ತೆ ಮತ್ತು ಸ್ವಾತಂತ್ರ್ಯವೇ ಅವರ ಉಸಿರು. ಈಗ ಹೇಳಿ, ನಿಮ್ಮ ಧನುರಾಶಿಯ ಸ್ನೇಹಿತರನ್ನು ನೋಡುವ ನಿಮ್ಮ ದೃಷ್ಟಿ ಬದಲಾಯ್ತಾ? ಇನ್ನು ಮುಂದೆ ಅವರ ನಗುವನ್ನು ನೋಡಿದಾಗ ಅದರ ಹಿಂದಿನ ನೋವನ್ನು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀರಾ? ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಮತ್ತು ಇದರಲ್ಲಿ ಹೊಸ ವಿಷಯಗಳನ್ನ ಕಲ್ತಿದ್ದೀನಿ ಅಂತ ನಿಮಗೆ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ. ನಿಮ್ಮ ಎಲ್ಲಾ ಸ್ನೇಹಿತರ ಜೊತೆ, ವಿಶೇಷವಾಗಿ ಧನು ರಾಶಿಯವರ ಜೊತೆ ಶೇರ್ ಮಾಡಿ ಮತ್ತು ಮುಖ್ಯವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ರಾಶಿಯ ಇಂತಹದ್ದೇ ಆಳವಾದ ಸತ್ಯಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಟೇಕ್ ಕೇರ್.